ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ವಿವಿಧ ಇಲಾಖೆಯ ವತಿಯಿಂದ ಫಲಾನುಭವಿಗಳಿಗೆ ಸೌಲಭ್ಯ ವಿತರಣೆ. chamarajanagara ತಾಲೂಕಿನ ಸಂತೆಮರಳ್ಳಿ ಎಪಿಎಂಸಿ ಆವರಣದಲ್ಲಿ ಶನಿವಾರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ಗ್ರಾಮೀಣ ಕೈಗಾರಿಕೆ, ಮೀನುಗಾರಿಕೆ ಇಲಾಖೆ, ಅಲೆಮಾರಿ ಅರೆ ಅಲೆಮಾರಿ ನಿಗಮದ ವತಿಯಿಂದ ಫಲಾನುಭವಿಗಳಿಗೆ ಕೊಳ್ಳೇಗಾಲ ಕ್ಷೇತ್ರದ ಶಾಸಕರಾದ ಶ್ರೀ AR krishnamurthy ಅವರು ಸವಲತ್ತುಗಳನ್ನು ವಿತರಿಸಿ ಮಾತನಾಡಿದರು. ಆರ್ಥಿಕವಾಗಿ ಸದೃಢರಾದಾಗ ಸಮಾಜದಲ್ಲಿ ಉತ್ತಮವಾದ ಜೀವನ ನಡೆಸಲು ಸಾಧ್ಯ. ಈ ನಿಟ್ಟಿನಲ್ಲಿ ಸರ್ಕಾರದ ಸೌಲಭ್ಯಗಳ ಸದ್ಬಳಕೆಯನ್ನ ಮಾಡಿಕೊಳ್ಳುವಂತೆ ಸಲಹೆ ಸೂಚನೆಗಳನ್ನ ನೀಡಿದ್ರು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಜಿಲ್ಲಾಧ್ಯಕ್ಷ ಹೊಂಗನೂರು ಚಂದ್ರು, ಜಾಮೂನ್ ನಿರ್ದೇಶಕರಾದ ಕಮರವಾಡಿ ರೇವಣ್ಣ, ಕಂದಳ್ಳಿ ನಂಜುಂಡಸ್ವಾಮಿ, ದುಗ್ಗಹಟ್ಟಿ ಜಿ ರಮೇಶ್, ಅಂಬೇಡ್ಕರ್ ನಿಗಮದ ಜಿಲ್ಲಾ ವ್ಯವಸ್ಥಾಪಕ ರಾಜು, ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕರಾದ ಕೇಶವಮೂರ್ತಿ, ಗ್ರಾಮೀಣ ಕೈಗಾರಿಕಾ ಇಲಾಖೆ ಅಧಿಕಾರಿ ಪುಷ್ಪಲತಾ ಸೇರಿದಂತೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ಗ್ರಾಮೀಣ ಕೈಗಾರಿಕಾ ಮೀನುಗಾರಿಕಾ ಇಲಾಖೆ, ಅಲೆಮಾರಿ ಅರೆ ಅಲೆಮಾರಿ ನಿಗಮದ ಇಲಾಖೆ ಅಧಿಕಾರಿಗಳು ಹಾಗೂ ಫಲಾನುಭವಿಗಳು ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಜರಿದ್ದರು. ವರದಿ S Puttaswamy Honnur, news twenty six Kannada, Chamarajanagar.
Tagarpura panchayat, proper Tagarpura ತಿಳ್ಕೊಳ್ಳ ಆಯ್ತು. ಪಂಚಾಯತ್ ಅವರು ಹಾಂ ಬಾಗಿಲು ಮೇಡಮ್ ಸೇರಿಸ್ತಾಯಪ್ಪ ಮಳೆ ಒಳ್ಳೇದಾಗಿ ತಾಯಿ. ಎಲ್ಲಿಗೆ ಮಾರ್ಗಿರಿಕೆ ಹೋಗ್ಬಿಟ್ಟ ಮೇಲೆ ಹೋಗಾಕು ಮೇಲೆ ಹಾ ಅವ್ರ ಕಾಲ್ ಮಾಡ್ತಾರೆ ಬಿಡು, ನೋಡ್ಕೊತೀನಿ ನಾನು. ಅದಕ್ಕೆ ಯಾರು ಬರೋ ಮಾಡ್ತಾರೆ ಗೊತ್ತಾಯ್ತು.
ಹಾ, ಬನ್ನಿ ಸರ್ ಇಲ್ಲಿ.
ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಮೀನುಗಾರರ ಸಹಕಾರ ಕೊಳ್ಳೇಗಾಲ ತಾಲೂಕು ಚಾಮರಾಜನಗರ ಜಿಲ್ಲೆ.
ಸರ್.
ಆರ್ಡರ್ ಕಾಪಿ ಹಾ, ಅವರು ಹೆಸರು ಹೇಳಕ್ ಗೊತ್ತಲ್ಲ ಅವ್ರ ಸಂಘದವ್ರಿಗೆ, ಅವರ ಪಕ್ಕದವ್ರಿಗೆ.
List sir, list sir, list.
ಒಂದ್ ಸೆಲೆಕ್ಷನ್ ಆಯ್ತಲ್ಲ ನಿಮ್ದು, ಈಗ ನಿಮ್ದು ಒಂದ್ ಸೆಲೆಕ್ಷನ್ ಆಯ್ತು ನಿಮ್ ಸಂಘದ್ದು, ನಿಮ್ದು ಒಂದ್ ಸಂಘ ಆಯ್ತಪ್ಪ. ಎಲ್ಲ ತಗೊಂಡೋಗಿ ಉಪಯೋಗಿಸ್ತಾನೆ.
ನಗರೋತ್ಥಾನ ನಾಲ್ಕರ ಹಂತದಲ್ಲಿ ನಗರಸಭೆ ವತಿಯಿಂದ ಇನ್ನೂರ ಮೂವತ್ತೈದು ಮಹಿಳೆಯರಿಗೆ ಹೊಲಿಗೆ ಯಂತ್ರವನ್ನು ವಿತರಣೆ ಮಾಡಿದೆ. ಇನ್ನೂರ ಮೂವತ್ತೈದು. ಅಲ್ಲೂ ಕೂಡ ಆಶ್ಚರ್ಯ ಪಡ್ತಾ ಇದ್ರು, ಎಂದೂ ಕೂಡ ಈ ರೀತಿ ಕಾರ್ಯಕ್ರಮ ಹಮ್ಮಿಕೊಂಡು ಇಷ್ಟು ಜನಕ್ಕೆ ವಿತರಣೆ ಮಾಡಿಲ್ಲ, ನೀವು ಶಾಸಕರಾದ ಮೇಲೆ ಇದು ವಿತರಣೆ ಮಾಡಿಕೊಳ್ಳುವಂಥ ಕಾರ್ಯಕ್ರಮದಲ್ಲಿ ನಾವು ನೋಡ್ಲಿಕ್ಕೆ ಸಾಧ್ಯ ಆಯಿತು, ನಮ್ಮ ಮನವರಿಕೆ ಆಯಿತು. ನಮ್ಮ ಚಂದ್ರ ಅವರೇ ತಾಲೂಕು ಅಧ್ಯಕ್ಷರಾಗಿದ್ದರು, ಮನೆಯವರು ತಾಲೂಕು ಅಧ್ಯಕ್ಷರಾಗಿದ್ದರು. ಅವ್ರ ಕ್ಷೇತ್ರಕ್ಕೆ ಗುರಿಯನ್ನು ಕೊಡ್ತಾರೋ ಆ ಗುರಿಗೆ ಅನುಗುಣವಾಗಿ ಇವತ್ತು ಆಯ್ಕೆ ಪ್ರಕ್ರಿಯೆಗಳಾಗಬೇಕು. ಮತ್ತು ಅದು ವೈಯಕ್ತಿಕವಾಗಿ ಅವ್ರು ಕರೆದು ವಿತರಣೆ ಮಾಡ್ತಕ್ಕಂಥದ್ದಾದಾಗ ಎಲ್ಲೂ ಕೂಡ ಲೋಪದೋಷ ಆಗಲ್ಲ ಅಂತಕ್ಕಂಥದ್ದು.
ಒಬ್ರಿಗೊಬ್ರು ಆರೋಪ ಮಾಡ್ತಕ್ಕಂಥವ್ರು ಅಂಥವ್ರಿದ್ದಾಗ ಅವ್ರು ನಂಜನಗೂಡು ವರ್ಗಾವಣೆ ಆಗಿದ್ದಾರೆ. ಒಂದಷ್ಟು ಜನಕ್ಕೆ ವಿಚಾರಣೆ ಮಾಡಿಸು, ನಾನಿಲ್ಲ ಸಾಧ್ಯ ಇಲ್ಲಪ್ಪ, ಉಳಿದವ್ರನ್ನೂ ಬರ್ಮಾಡ್ಕೊ, ಅವರು ಉಳಿದಂಥವ್ರಿಗೂ ವಿಚಾರಣೆ ಮಾಡೋಣ ಅಂತ ಹೇಳಿದೆ. ಅವರು ಕೂಡ ಈ ಸಲ ನಮ್ಮ ವಿವೇಕ್ ಅವ್ರ ಮುಖಾಂತರ ಇಬ್ಬರು ಅವರು ಕೂಡ ಬಂದಿದ್ದಾರೆ. ಅವ್ರು ಅಲ್ಲಿದ್ದರೂ ಕೂಡ ನಾನು ಹಿಂದೆ ಇದ್ದಾಗ ಆಯ್ಕೆ ಮಾಡಿದ್ದವರು ನಾನೇ ಕರೆಸ್ತೀನಿ ಅಂತ ಅವರೇ ಬಂದು ಇಲ್ಲಿ ಭಾಗಿಯಾಗಿದ್ದಾರೆ. ಇವತ್ತೆಲ್ಲ ತಿಳ್ಕೊಂಡ್ರಿ ಅಲ್ವಾ? ಈಗ ಒಂದು ಬೋರ್ವೆಲ್ ಯೂನಿಟ್ ಕೊಡ್ತೀವಿ ನಾವು. ಅಂಬೇಡ್ಕರ್ ನಿಗಮ ಇರ್ಬೋದು ಅಥವಾ ದೇವರಾಜ ಅರಸು ನಿಗಮ ಇರ್ಬೋದು. ಈಗ ದೇವರಾಜ ಅರಸು ನಿಗಮ ಹನ್ನೊಂದು ನಿಗಮ ಭಾಗವಾಗಿದೆ. ಜಾತಿಗೊಂದು ನಿಗಮ ಆಗ್ಬಿಟ್ಟಿದೆ ಈಗ ಅಲ್ವಾ? ಉಪ್ಪಾರ ನಿಗಮ ಆಗಿದೆ, ವಾಲ್ಮೀಕಿ ನಿಗಮ ಆಗಿದೆ, ಈ ಥರ ಜಾತಿವಾರು ನಿಗಮಗಳು ಆಗಿದೆ. ಮೊದಲು ಒಟ್ಟುಗೂಡ್ಕೊಂಡೆ ಇದನ್ನ ಆ ದೇವರಾಜ ಅರಸು ನಿಗಮ ಮದರ್ ಕಾರ್ಪೊರೇಷನ್ ಅದು ವಿತರಣೆ ಮಾಡ್ತಿತ್ತು.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.